Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂತಂದರೆ, ನಾವು ನಮ್ಮ ಹಳ್ಳಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ನಮ್ಮ ಹಳ್ಳಿ ಒಂದು ನಿಮಗೆ ತೋರಿಸ್ಬೇಕು ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಂಗಳೂರಿನಿಂದ ನಾವು ಟ್ರೈನ್ಗೆ ಬೀದರ್ವರೆಗೂ ಬಂದು ಬೀದರಿಂದ ನಮ್ಮ ಹಳ್ಳಿಗೆ ಗಾಡಿಯಲ್ಲಿ ಬಂದ್ವಿ. ಇಲ್ಲಿ ನೋಡಿ, ಇದು ಎಲ್ಲನೂ ಕೂಡ ನಮ್ಮ ಹೊಲ. ಸುಮಾರು ಒಂದು 10 ಎಕರೆಗಿಂತನೂ ಹೆಚ್ಚಿಗೆನೇ ಇದೆ. ಎಲ್ಲ ಕಡೆಗೂ ಕೂಡ ಒಳ್ಳೆ ತಂಪು ಗಾಳಿ ಬೀಸ್ತಾ ಇದೆ, ಒಳ್ಳೆ ವಾತಾವರಣ, ಸಂಜೆ ಹೊತ್ತು ತುಂಬ ಚೆನ್ನಾಗಿತ್ತು. ಹಾಗಾಗಿ ತುಂಬ ಖುಷಿ ಆಗ್ತಾಯಿತ್ತು. ಆ ಕಾರಣದಿಂದ ಈ ಒಂದು ವಿಡಿಯೋ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಹೇಳಿಬಿಟ್ಟು ಆಸೆ ಆಗಿಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ. ನಾವು ಇವತ್ತು ಈ ಒಂದು ಹಳ್ಳಿಗೆ, ನಮ್ಮ ಹಳ್ಳಿಗೆ ಬರೋದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ಒಂದು ಹಳ್ಳಿನಲ್ಲಿ ಖೇಡ್ ಗ್ರಾಮದಲ್ಲಿ ನಾವದಗಿ ಅಪ್ಪನವರ ಒಂದು ಭಿನ್ನ ನಡೀತಾ ಇದೆ, ಜಾತ್ರೆ ನಡೀತಾ ಇದೆ. ಹಾಗಾಗಿ ಆ ಜಾತ್ರೆಗೆ ನಾವು ಇಲ್ಲಿಗೆ ಬಂದಿದ್ದೀವಿ ಫ್ರೆಂಡ್ಸ್. ಇಲ್ಲಿ ನೋಡಿ, ನಮ್ಮ ಹೊಲದಲ್ಲಿ ಬೇವಿನ ಮರ, ಹಾಗೆ ಮಾವಿನ ಮರ, ಹುಣಸೆ ಮರ ಎಲ್ಲ ಗಿಡಗಳು ಕೂಡ ಹಾಕಿದ್ದಾರೆ. ದನಗಳೆಲ್ಲನೂ ಕೂಡ ಹೊಲದಲ್ಲೇ ಇರುತ್ತೆ. ಕೆಲವೊಂದು ದನಗಳು ಮೇಯೋದಕ್ಕೋಸ್ಕರ ಬೇರೆ ಕಡೆ ಹೋಗಿದ್ದಾವೆ ಅಂತ ಅನಿಸುತ್ತೆ. ಎಲ್ಲ ಕಡೆಗೂ ಕೂಡ ಇವಾಗ ಹೊಲ ಗದ್ದೆಗಳೆಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ನೋಡಿ. ಇನ್ನೇನು ಬಿತ್ತನೆ ಶುರು ಆಗಬೇಕು. ಒಂದು ಮಳೆ ಏನಾದರೂ ಬಂತು ಅಂತಂತಂದರೆ ಆಮೇಲೆ ಬಿತ್ತನೆ ಶುರುವಾಗುತ್ತೆ. ಇಲ್ಲಿ ಸಣ್ಣ ಕಾಲುವೆಗಳು ಕೂಡ ಇದ್ದಾವೆ. ಎಲ್ಲ ಹೊಲಗಳು ಅಷ್ಟೇ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಇನ್ನೇನು ಮಳೆ ಬರಬೇಕು, ಮಳೆಗಾಗಿ ಕಾಯ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಒಂದು ಮಳೆ ಬಂತು ಅಂತಂದರೆ ಬಿತ್ತನೆ ಶುರು ಮಾಡ್ತೀವಿ ಅಂತ ಇದ್ದಾರೆ. ಈ ಒಂದು ನದಿ ಬಂದು ನಮ್ಮ ಹೊಲದ ಪಕ್ಕದಲ್ಲೇ ಇದೆ. ಇದಕ್ಕೆ ದೇವಣಿ ತೊರೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಈ ಒಂದು ನದಿ ಮುಂದೆ ಹೋಗ್ಬಿಟ್ಟು ಕಾರಂಜ ನದಿಗೆ ಸೇರಿಕೊಳ್ಳುತ್ತೆ. ನಮ್ಮ ಹೊಲದ ಪಕ್ಕದಲ್ಲೇ ಇರೋದ್ರಿಂದ ಈ ನದಿಯಿಂದನೇ ನಾವು ಡೈರೆಕ್ಟಾಗಿ ಪೈಪ್ಲೈನ್ನ ಮಾಡಿಬಿಟ್ಟು ಅದರಿಂದ ನೀರನ್ನು ತಗೊಳ್ತೀವಿ. ಇಲ್ಲೆಲ್ಲನೂ ಕೂಡ ಪೂರ್ತಿ ನೀರಾವರಿ ಇರೋದ್ರಿಂದ ಕಬ್ಬು ಬೆಳೆಯೋದಕ್ಕೆ ಏನೂ ಕೂಡ ಕಷ್ಟ ಆಗೋದಿಲ್ಲ ನಮಗೆ. ತುಂಬ ಸುಲಭವಾಗಿ ಇಲ್ಲಿ ಕಬ್ಬಿನ ಬೆಳೆ ಒಂದನ್ನು ನಾವು ಹಾಕ್ಕೊತ ಬರ್ತಾ ಇದ್ದೀವಿ. ಒಂದು ವರ್ಷ ಕಬ್ಬು ಹಾಕಿದ್ರೆ ಸಾಕು, ಅದು 3 ವರ್ಷ ಬೆಳೆ ಕೊಡುತ್ತಂತೆ. ಹಾಗಾಗಿ ನಮ್ಮ ಮನೆಯಲ್ಲಿ ಹೆಚ್ಚಾಗಿ ಕಬ್ಬಿನ ಬೆಳೆಯನ್ನೇ ಹಾಕ್ತಾರೆ. ತುಂಬ ಚೆನ್ನಾಗಿತ್ತು. ನದಿ ಹತ್ರ ಹೋಗ್ಬಿಟ್ಟು ನೀರು ತುಂಬ ತಿಳಿಯಾಗಿತ್ತು. ಕೈ ಕಾಲೆಲ್ಲ ತೊಳ್ಕೊಂಡೆ ಅಲ್ಲೇ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನದಿ ನೀರು ಕೂಡ ಎಷ್ಟು ಚೆನ್ನಾಗಿ ಹರಿತಾ ಇದೆ ನೋಡಿ.
ನದಿಯಿಂದ ಆ ಕಡೆಗೆ ಸೌಂಡ್ ಕೇಳಿಸ್ತಾ ಇದೆ, ನವಿಲುಗಳು ಸೌಂಡ್ ಮಾಡ್ತಾ ಇದೆ. ನೋಡೋಣ, ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತುಂಬ ಖುಷಿಯಾಗಿದ್ದೆ ನಾನು. ನಮ್ಮ ಯಜಮಾನ್ರು ಕರೆದ್ರು, ಅಷ್ಟರಲ್ಲಿ ಆ ಕಡೆಗೆ ಎಲ್ಲ ನವಿಲುಗಳು ಕೂಡ ಓಡೋಗ್ಬಿಟ್ವು. ಈಗ ನಿನಗೇನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಎಲ್ಲ ಹೊರಟೋದ್ವು ಬಾ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಹೇಳ್ತಾ ಇದ್ದಾರೆ. ಹಾಗೆಯೇ ಹೊಲದಲ್ಲೆಲ್ಲನೂ ಕೂಡ ಬೇವಿನ ಮರಗಳು ತುಂಬ ಇದ್ದಾವೆ. ಈ ಒಂದು ಸೀಸನಲ್ಲಿ ಬೇವಿನ ಮರಕ್ಕೆ ತುಂಬಾ ಕಾಯಿಗಳು ಬಿಟ್ಟಿರುತ್ತೆ ನೋಡಿ, ಎಷ್ಟು ಕಾಯಿಗಳು ಬಿಟ್ಟಿದೆ ಅಂತ ಬೇವಿನ ಮರಕ್ಕೆ. ಬೇವಿನ ಮರದ ಒಂದು ಗಾಳಿ ತುಂಬಾ ತಂಪಾಗಿರುತ್ತೆ. ಹಾಗಾಗಿ ಎಲ್ಲ ಕಡೆಗೂ ಕೂಡ ಹೊಲದಲ್ಲಿ ಬೇವಿನ ಮರಗಳು ಕೂಡ ಜಾಸ್ತಿ ಇದ್ದಾವೆ. ಇಲ್ಲಿ ಒಣಗಿದಾಗ ಇಲ್ಲಿನ ಒಂದು ಭೂಮಿ ಈ ಥರ ಕಾಣುತ್ತೆ ನೋಡಿ. ಈ ಕಡೆಗೆಲ್ಲನೂ ಕೂಡ ಕಪ್ಪು ಮರಳೇನೆ, ಅಂದರೆ ಕಪ್ಪು ಭೂಮಿ. ಕಪ್ಪು ಭೂಮಿ ಆಗಿರೋದ್ರಿಂದ ಮೆದುವಾಗಿರುತ್ತೆ ಇದು. ಇದರಲ್ಲಿ ಕಬ್ಬು ಬೆಳೆ ತುಂಬ ಚೆನ್ನಾಗಿ ಬರುತ್ತೆ. ಕಬ್ಬು ಒಂದೇ ಅಂತಲ್ಲ, ಜೋಳ, ತೊಗರಿ, ಸೋಯಾ, ಹಾಗೆಯೇ ಗೋಧಿ ಇದೆಲ್ಲನೂ ಕೂಡ ಇಲ್ಲಿ ಬೆಳೆ ಬೆಳೆಯುತ್ತಾರೆ. ಈ ಸದ್ಯಕ್ಕೆ ಯಾವ ಕಡೆಗೆ ನೋಡಿದ್ರೂ ಎಲ್ಲ ಕಡೆಗೂ ಕೂಡ ಬರೀ ಕಬ್ಬೇ ಹಾಕಿದ್ದಾರೆ. ಎಲ್ಲಿ ನೋಡಿದ್ರೂ ಹಸಿರು ಹಸಿರೇ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನು ಊರ ಕಡೆ, ಊರು ಒಳಗಡೆಗೆ ನಮ್ಮ ಒಂದು ಹಳ್ಳಿ ಜೀವನ ಹೇಗಿದೆ ಅನ್ನೋದ್ರ ಬಗ್ಗೆ ನಾನು ಇದಕ್ಕೂ ಮೊದಲು ಒಂದು ವಿಡಿಯೋನ ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ಕೂಡ ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ತಾವು ಹೋಗ್ಬಿಟ್ಟು ಆ ಒಂದು ವಿಡಿಯೋನು ಕೂಡ ನೋಡ್ಬೋದು ಫ್ರೆಂಡ್. ಅಂದರೆ ದನಕರುಗಳಿಗೆ ಮೇಯಿಸೋದಾಗಿರ್ಬೋದು, ಅಥವಾ ನದಿಯಲ್ಲಿ ಬಟ್ಟೆ ಒಗೆಯೋದಾಗಿರ್ಬೋದು, ಹಸುವಿನ ಹಾಲು ಕರಿಯೋದಾಗಿರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಇದೆ ಆ ವಿಡಿಯೋನಲ್ಲೂ ಕೂಡ. ಹಳ್ಳಿ ಒಳಗಡೆಗೆ ಈಗ ಎಲ್ಲಿಂದ ಎಲ್ಲಿವರೆಗೂ ನೋಡ್ತಾ ಇದ್ದೀರಲ್ಲ, ಅದೆಲ್ಲನೂ ಕೂಡ ನಮ್ಮದೇ ಹೊಲ. ನೋಡಿದ್ರಲ್ಲ, ನಮ್ಮ ಹೊಲ ನಿಮಗೆ ತೋರಿಸ್ಬೇಕು ಅಂತ ಆಸೆ ಆಯಿತು, ಹಾಗಾಗಿ ನಿಮಗೆ ಈ ಒಂದು ಹೊಲನ ತೋರಿಸಿದ್ದೀನಿ ಫ್ರೆಂಡ್ಸ್. ನಮ್ಮ ಒಂದು ಹಳ್ಳಿಯ ಹೊಲ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ತುಂಬಾ ಖುಷಿಯಾಯಿತು ನಿಮ್ಮ ಜೊತೆ ಈ ಒಂದು ವಿಡಿಯೋ ಶೇರ್ ಮಾಡ್ಕೊಂಡಿದ್ದಕ್ಕೆ. ಹಾಗೆಯೇ ಹಳ್ಳಿಯಲ್ಲಿ ಹೇಗೆ ಇರುತ್ತೆ ನಮ್ಮ ಒಂದು ಜೀವನ ಅನ್ನೋದರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೀನಲ್ಲ, ಅದನ್ನು ಕೂಡ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬ ಖುಷಿಯಾಗುತ್ತೆ ನಿಮಗೂ ಕೂಡ ಅದನ್ನು ನೋಡಿದ್ರೆ. ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್.